ನುಗ್ಗೆ ಸೊಪ್ಪಿನ ಖಾರ ದೋಸೆ ಮಾಡಲಿಕ್ಕೆ ಮುಕ್ಕಾಲು ಗ್ಲಾಸಿನಷ್ಟು ದೋಸೆ ಅಕ್ಕಿ ಹಾಕ್ತಿದ್ದೇನೆ. ಅರ್ಧ ಗ್ಲಾಸಿನಷ್ಟು ತೊಗರಿಬೇಳೆ. ನೀರು ಹಾಕಿ 1 ಗಂಟೆ ನೆನೆ ಹಾಕ್ತೇನೆ. ನುಗ್ಗೆ ಸೊಪ್ಪನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿದ್ದೇನೆ. ನೋಡಿ, ಈ ಥರದ್ದು ಎಲ್ಲ ನೀವು ತೆಗೆದು ಬಿಸಾಡಬೇಕು. ಇದನ್ನೆಲ್ಲ ಹಾಕಲಿಕ್ಕಿಲ್ಲ ದೋಸೆ ಮಾಡುವಾಗ. ನಾನು ಇದನ್ನೀಗ ಚೆನ್ನಾಗಿ ತೊಳೆದು ತರ್ತೇನೆ. ಮಸಾಲೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, 7ರಿಂದ 8 ಎಣ್ಣೆಯಲ್ಲಿ ಹುರಿದ ಒಣಮೆಣಸು, ಸ್ವಲ್ಪ ಹುಳಿ, ಸ್ವಲ್ಪ ಹಿಂಗಿನ ಹುಡಿ. ನೆನೆ ಹಾಕಿದ್ದ ತೊಗರಿಬೇಳೆ ಮತ್ತು ಬೆಳ್ತಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ತಂದಿದ್ದೇನೆ. ಅದನ್ನು ಈಗ ಕಡಿಯುವ. ಸ್ವಲ್ಪ ನೀರು ಹಾಕಿ ಗಟ್ಟಿ ರುಬ್ಬಿ ತರ್ತೇನೆ. ನೋಡಿ, ದರ್ದರಿಯಾಗಿ ಮಸಾಲೆಯನ್ನು ರುಬ್ಬಿ ತಂದೆ. ಉಪ್ಪು ಹಾಕುವ. ನುಗ್ಗೆ ಸೊಪ್ಪನ್ನು ರಫ್ಲಿ ಚಾಪ್ ಮಾಡಿ. ಮಸಾಲೆಗೆ ಚಾಪ್ ಮಾಡಿದ ನುಗ್ಗೆ ಸೊಪ್ಪನ್ನು ಹಾಕ್ತಿದ್ದೇನೆ. ಮಸಾಲೆಗೆ ಎಷ್ಟು ಸೊಪ್ಪು ಹಿಡಿತದೆ ಅಷ್ಟನ್ನು ಸೇರಿಸಿಕೊಳ್ಳಿ. ಗ್ಯಾಸ್ ಮೇಲೆ ಕಾವಲಿ ಇಟ್ಟಿದ್ದೇನೆ. ಕಾವಲಿ ಕಾದಿದೆ. ಈಗ ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ಸೈಡಿಗೆ ಎಣ್ಣೆ ಹಾಕುವ. ನಮ್ಮ ನುಗ್ಗೆ ಸೊಪ್ಪಿನ Sanna Polo ರೆಡಿ ಆಯಿತು. ನುಗ್ಗೆ ಸೊಪ್ಪಿನ ಖಾರ ದೋಸೆ ತೆಗಿತಿದ್ದೇನೆ. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾಂಬಾರ್, ಅದರ ಒಟ್ಟಿಗೆ ನಮ್ಮ Sanna Polo. ನುಗ್ಗೆ ಸೊಪ್ಪಿನ Sanna Polo super ಆಗಿರ್ತದೆ, ಖಾರ ದೋಸೆ. ಇನ್ನು ನಾನು ಊಟಕ್ಕೆ ಕುತ್ಕೊಳ್ತೇನೆ. Bye friends.